ಮೈಸೂರು ವಿಶ್ವವಿದ್ಯಾಲಯದ 104ನೇ ಘಟಿಕೋತ್ಸವದಲ್ಲಿಂದು ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಭಾಗಿಯಾದರು. ಸ್ನಾತಕ ಹಾಗೂ ಸ್ನಾತಕೋತ್ತರ ಪದವಿಗಳಲ್ಲಿ ಉನ್ನತ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪದಕ ಹಾಗೂ ಪ್ರಮಾಣಪತ್ರಗಳನ್ನು ವಿತರಿಸಲಾಯಿತು. ಇದೇ ವೇಳೆ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ, ಪ್ರಾಧ್ಯಾಪಕ ಡಾಕ್ಟರ್ ಭಾಷ್ಯಂ ಸ್ವಾಮೀಜಿ, ಎಂಎಸ್ ರಾಮಯ್ಯ ಸಮೂಹ ಶಿಕ್ಷಣ ಸಂಸ್ಥೆಗಳ ಎಂಆರ್ ಸೀತಾರಾಮ್ ಹಾಗೂ ಕ್ರಿಕೆಟಿಗ ಜಾವಗಲ್ ಶ್ರೀನಾಥ್ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಲಾಯಿತು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಕುಲಪತಿ ಡಾಕ್ಟರ್ ಎನ್ಕೆ ಲೋಕನಾಥ್, ಜಯದೇವ ಹೃದ್ರೋಗ ಸಂಸ್ಥೆಯ ನಿವೃತ್ತ ನಿರ್ದೇಶಕ ಡಾಕ್ಟರ್ ಸಿಎನ್ ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು.
रामहम अर्थात ज्ञान के बराबर कुछ भी नहीं है करके सभी सदस्यों को बधाई और शुभकामनाएं देता हूं।
ಬಳಿಕ ಥಾವರ್ ಚಂದ್ ಗೆಹ್ಲೋಟ್, ವೇದಕಾಲದಿಂದ ಪ್ರಸ್ತುತದವರೆಗೂ ಭಾರತೀಯರು ಎಲ್ಲ ಕ್ಷೇತ್ರಗಳಲ್ಲಿ ಅನನ್ಯವಾದ ಜ್ಞಾನವನ್ನು ಗಳಿಸಿದ್ದಾರೆ. ಖಗೋಳ ವಿಜ್ಞಾನದಿಂದ ಹಿಡಿದು ಗಣಿತ, ವೈದ್ಯಕೀಯ, ಭೂವಿಜ್ಞಾನ ಸೇರಿದಂತೆ ಮಹತ್ವದ ವಲಯಗಳಲ್ಲಿ ಅಪೂರ್ವ ಸಾಧನೆ ಮಾಡಿದ್ದಾರೆ ಎಂದರು.
प्रसन्नता का विषय है कि विश्वविद्यालय द्वारा ऐसे महानुभावों को जिन्होंने धर्म संस्कृति के संवर्धन एवं संरक्षण के लिए तथा समाज हित, देश हित में और ज्ञान विज्ञान एवं खेल कूद के क्षेत्र में उत्कृष्ट और अतुलनीय कार्य किया है, उन्हें मानद उपाधि से सम्मानित करने का निर्णय लिया है।
ಭಾರತೀಯ ಸಂಸ್ಕೃತಿ ಯಾವಾಗಲೂ ವಿಶ್ವ ಭ್ರಾತೃತ್ವ, ವಿಶ್ವಶಾಂತಿ, ಸಮಾನತೆ ಮತ್ತು ಸಾಮರಸ್ಯವನ್ನು ಪ್ರೇರೇಪಿಸುತ್ತದೆ. ಆಧುನಿಕ ಜ್ಞಾನವನ್ನು ಮೌಲ್ಯಗಳೊಂದಿಗೆ ಸಂಯೋಜಿಸುವ ಮೂಲಕ ಶಿಕ್ಷಣ ವ್ಯವಸ್ಥೆಯ ಅಭಿವೃದ್ಧಿಪಡಿಸುವ ಅಗತ್ಯವಿದೆ ಎಂದರು.
ನಂಗೆ ಎಕನಾಮಿಕ್ಸಲ್ಲಿ 9 ಗೋಲ್ಡ್ ಮೆಡಲ್ ತೊಗೊಂಡಿದ್ದೀನಿ.
ಚಿನ್ನದ ಪದಕ ವಿಜೇತೆ ಜೈನ್ ಎಂ ಅರುಣ ತಾನು ಅರ್ಥಶಾಸ್ತ್ರ ವಿಭಾಗದಲ್ಲಿ 8 ಚಿನ್ನದ ಪದಕ ಪಡೆದಿದ್ದು ಇಷ್ಟಪಟ್ಟು ಖುಷಿಯಿಂದ ಓದಿದೆ, ಕಷ್ಟಕ್ಕೆ ಪ್ರತಿಫಲ ಸಿಕ್ಕಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನನಗೆ ಫ್ಯಾಮ್ಲಿನೇ ಬಿಗ್ಗೆಸ್ಟ್ ಸಪೋರ್ಟ್ ಇದ್ದಿದ್ದು. ತಂದೆ ಇಲ್ಲ ಆದರೆ ತಾಯಿ, ಚಿಕ್ಕಪ್ಪ ಅವರೆಲ್ಲ ನನ್ನೇ ನೋಡ್ಕೊಂಡಿರೋದು. ಸೊ ಅದಕ್ಕೆ ಮತ್ತು ಏನಂದರೆ, ನಂಗೆ ಯಾವತ್ತೂ ಇದು ಓದೋದಂದರೆ ನನ್ನೊಂದು ಕೆಲಸ ಅಂತ ಮಾಡಲಿಲ್ಲ, ಇಂಟ್ರೆಸ್ಟಿಂದನೇ ಓದಿರೋದು. ಸೊ ಅವತ್ತು ಯಾವಾಗಲೂ ಅದು ಅಷ್ಟೊಂದು ಕಷ್ಟ ಅಂತ ಅನಿಸ್ಲಿಲ್ಲ.
ಇದೆ. ಎಸ್ಪೆಷಲಿ
ಮತ್ತೊಬ್ಬ ಚಿನ್ನದ ಪದಕ ವಿಜೇತೆ ತೇಜಸ್ವಿನಿ 10 ಚಿನ್ನದ ಪದಕ ಗಳಿಸಿದ್ದು ಉನ್ನತ ವ್ಯಾಸಂಗಕ್ಕೆ ಪ್ರೋತ್ಸಾಹಿಸಿದ ಶಿಕ್ಷಕ ವೃಂದಕ್ಕೆ ಧನ್ಯವಾದ ಅರ್ಪಿಸಿದರು ಹಾಗೂ ಮುಂದಿನ ಗುರಿ ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚಿಸುವುದಾಗಿ ಹೇಳಿದರು.
ಚಿನ್ನದ ಪದಕ ಮತ್ತು 4 ನಗದು ಬಹುಮಾನವನ್ನು ಕೊಟ್ಟಿರೋದಕ್ಕೆ ತುಂಬ thank you.
ಚಿಕ್ಕ ಮನೆಯಿಂದ ಹಿಡಿದು ಒಂದು
16 ಚಿನ್ನದ ಪದಕ ಗಳಿಸಿರುವ ಪೂಜಾ ನಗರ ಮತ್ತು ಪ್ರಾದೇಶಿಕ ಯೋಜನೆ ವಿಷಯ ಆಯ್ಕೆ ಮಾಡಿಕೊಂಡು ವ್ಯಾಸಂಗ ಮಾಡಿ 16 ಚಿನ್ನದ ಪದಕ ಗಳಿಸಿರುವುದು ಸಂತಸ ತಂದಿದೆ ಎಂದರು.
ಇಷ್ಟಪಟ್ಟು ಸೇರಿರೋದು ಈ ಕೋರ್ಸ್ನ. ತುಂಬಾ ಪ್ರಾಕ್ಟಿಕಲ್ ವರ್ಕ್ಸು, ಸರ್ವೇಯಿಂಗ್ ಮಾಡೋದು, ಆ ಥರದ್ದೆಲ್ಲ ತುಂಬ ವರ್ಕ್ ಇರುತ್ತೆ ಮಾಡೋದು. ಇದರಲ್ಲಿ ಹಾರ್ಡ್ ವರ್ಕ್ ಮಾಡಿ ಇದನ್ನು I could gain it.